ತುಂಬ ಹೇರ್ ಫಾಲ್ ಆಗ್ತಾ ಇದೆ, ಎಷ್ಟೇ ಶಾಂಪೂಗಳನ್ನು ಬಳಸಿದ್ರೂ, ಎಷ್ಟೇ ಹೋಮ್ ರೆಮಿಡಿಗಳನ್ನು ಟ್ರೈ ಮಾಡಿದರೂ ಕೂಡ ಹೇರ್ ಫಾಲ್ ಆಗೋದು ಕಡಿಮೆ ಆಗ್ತಾ ಇಲ್ಲ ಮತ್ತು ಹೇರ್ ಗ್ರೋತೇ ಆಗ್ತಾ ಇಲ್ಲ ಅನ್ನುವಂಥವರು ತನ್ನ ದಿನನಿತ್ಯ ಲೈಫಲ್ಲಿ ಇದೊಂದು ಡ್ರಿಂಕ್ಸ್ನ ನೀವು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇರ್ ಫಾಲ್ನ ಕಡಿಮೆ ಮಾಡ್ಕೋಬೋದು. ಹಾಗೆ ಹೇರ್ ಗ್ರೋತ್ ಆಗೋದು ಕೂಡ ಶುರುವಾಗ್ಬಿಡುತ್ತೆ, ಕೂದಲು ಕೂಡ ಕಪ್ಪಾಗೋದಕ್ಕಿದು ಹೆಲ್ಪ್ ಮಾಡುತ್ತೆ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿ ನಾನು ಕರಿಬೇವನ್ನು ತೊಗೊಂಡಿದ್ದೀನಿ, ಅತಿ ಹೆಚ್ಚು ಕರಿಬೇವನ್ನು ತೊಗೊಂಡಿದ್ದೀನಿ. ನಮ್ಮ ಊಟದಲ್ಲಿ ನಾವು ಅತಿ ಹೆಚ್ಚು ಬಳಸೋದ್ರಿಂದ ಕಣ್ಣಿಗೆ ಮತ್ತು ಕೂದಲಿಗೆ ತುಂಬಾ ಒಳ್ಳೆಯದು. ಆದರೆ ನಾವು ಒಗ್ಗರಣೆಗೆ ಮಾತ್ರ ಸ್ವಲ್ಪ ಕರಿಬೇವನ್ನು ಬಳಸ್ಬಿಟ್ಟು ಕೊನೆಗೆ ಅದನ್ನು ಕೂಡ ಸೈಡಿಗೆ ಎತ್ತಿಟ್ಬಿಟ್ಟು ಊಟವನ್ನು ಮಾಡ್ತೀವಿ. ಆ ರೀತಿ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಕರಿಬೇವಿನ ಅಂಶ ಜಾಸ್ತಿ ಸೇರೋದಿಲ್ಲ. ಆದರೆ ಈ ರೀತಿ ಕರಿಬೇವನ್ನು ಬಳಸ್ಬಿಟ್ಟು ಒಂದು ಜ್ಯೂಸನ್ನು ಮಾಡಿಕೊಂಡು ದಿನನಿತ್ಯ ಸೇವಿಸೋದ್ರಿಂದ ಖಂಡಿತ ಕೂದಲು ಕೂಡ ತುಂಬಾ ಚೆನ್ನಾಗೇ ಬೆಳೆಯುತ್ತೆ. ನಾನಿಲ್ಲಿ ಸ್ವಲ್ಪ ಅತಿ ಹೆಚ್ಚು ಕರಿಬೇವನ್ನು ತೊಗೊಂಡಿದ್ದೀನಿ. ನೀರಲ್ಲಿ ಮೊದಲು ವಾಶ್ ಮಾಡಿಕೊಂಡು ಚೆನ್ನಾಗಿ ನೆರಳಲ್ಲಿ ಒಣಗಿಸ್ಕೊಂಡಿದ್ದೀನಿ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಕರಿಬೇವನ್ನು ಈ ರೀತಿ ನೀಟಾಗಿ ಬಿಡಿಸ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಮಿಕ್ಸಿ ಜಾರು ಎಷ್ಟು ತಿರುಗೋದಕ್ಕೆ ನೀರು ಬೇಕೋ ಅಷ್ಟು ಮಾತ್ರ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡು ಈ ರೀತಿ ಜಾಲರ ಸಹಾಯದಿಂದ ನೀಟಾಗಿ ಎಲ್ಲವನ್ನು ಸೋಸ್ಕೊಂಬಿಡಿ. ಮೇಲುಗಡೆ ಒಟ್ಟನ್ನೆಲ್ಲ ತೆಗೆದ್ಬಿಡಿ. ಸೋಸ್ಕೊಂಡ್ಬಿಟ್ಟು ಈ ರೀತಿ ಐಸು ಕ್ಯೂಬು ರೆಡಿ ಮಾಡೋದೇನಾದರೂ ಇತ್ತು ಅಂದರೆ ಈ ರೀತಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಮಾಮೂಲಿ ಮನೇಲೆ ಫ್ರೀಝರಲ್ಲಿ ಇರುವಂತಹ ಐಸ್ ಟ್ರೈಯಲ್ಲೇ ಹಾಕ್ಕೊಂಬಿಟ್ಟು ಈ ರೀತಿ ನೀಟಾಗಿ ಐಸ್ ಕ್ಯೂಬ್ನ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಡಿಸೈನ್ ಡಿಸೈನ್ ಇರುವಂತಹ ಐಸ್ ಕ್ಯೂಬ್ ಟ್ರೈಗಳನ್ನು ತರಿಸ್ಬಿಟ್ಟು ಐಸ್ ಕ್ಯೂಬ್ನ ರೆಡಿ ಮಾಡ್ತೀನಿ. ಯಾಕೆ ಅಂದರೆ ಈ ರೀತಿ ರೆಡಿ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಅವರು ಕೂಡ ತುಂಬ ಇಷ್ಟಪಟ್ಟು ಈ ನೀರನ್ನೆಲ್ಲ ಸೇವಿಸ್ತಾರೆ. ಹಾಗಾಗಿ ಕರಿಬೇವಿನ ನೀರು, ಬೀಟ್ರೂಟ್ ನೀರು, ಕ್ಯಾರೆಟ್ ನೀರು ಈ ರೀತಿ ದಿನಕ್ಕೆ ಒಂದೊಂದು ಥರ ನೀರುಗಳನ್ನು ಕೊಡ್ತಾಯಿದ್ರೆ ಅವ್ರಿಗೂ ಕೂಡ ಇದೆಲ್ಲ ಇವಾಗಿಂದನೇ ಸೇವಿಸೋದಕ್ಕೆ ಶುರು ಮಾಡಿಬಿಡ್ತಾರೆ. ನೋಡಿ, ಈ ರೀತಿ ಟ್ರೈಗೆ ಹಾಕ್ಬಿಟ್ಟು ಒಂದು ನೈಟು ಫ್ರೀಝರಲ್ಲಿ ಇಟ್ಬಿಟ್ವಿ ಅಂದರೆ ಈ ರೀತಿ ಐಸ್ ಕ್ಯೂಬ್ ಆಗುತ್ತೆ. ನಿಧಾನವಾಗಿ ತೆಗೆದುಬಿಡ್ಬೋದು. ಈಗ ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ. ಫ್ಲವರ್ ಥರ, ಹಾರ್ಟ್ ಥರ ಮತ್ತು ಬೇರೆ ಬೇರೆ ಡಿಸೈನ್ ಕೂಡ ತುಂಬಾ ಇದೆ. ಇವೆಲ್ಲ ಮಕ್ಕಳಿಗೆ ಒಂಥರ ಅಟ್ರ್ಯಾಕ್ಟ್ ಕೂಡ ಮಾಡುತ್ತೆ. ಅವರು ಕೂಡ ಈ ನೀರನ್ನು ಸೇವಿಸ್ತಾರೆ. ಹಾಗೆ ಇದನ್ನು ನಾವು ನೀಟಾಗಿ ಎಲ್ಲನೂ ಬಿಡಿಸ್ಬಿಟ್ಟು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಫ್ರೀಝರಲ್ಲಿ ನೀಟಾಗಿ ಸ್ಟೋರ್ ಮಾಡಿಬಿಡ್ಬೋದು. ಫ್ರೀಝರಲ್ಲಿ ಸ್ಟೋರ್ ಮಾಡೋದ್ರಿಂದ ಎಷ್ಟು ದಿನ ಆದರೂ ಇವು ಕೆಡೋದಿಲ್ಲ. ಆರಾಮಾಗಿ ಇಟ್ಕೊಂಡು 15 ದಿನ, ಒಂದು ತಿಂಗಳವರೆಗೂ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ನಾನು ಈ ರೀತಿ ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ತಿಂಗಳವರೆಗೂ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೇಕಿದ್ದರೆ ಪ್ಲಾಸ್ಟಿಕ್ ಕವರು, ಗಟ್ಟಿ ಕವರ್ ಇರುತ್ತಲ್ಲ, ಅದರಲ್ಲೂ ಕೂಡ ಹಾಕ್ಬಿಟ್ಟು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ದಿನನಿತ್ಯ ಬೆಳಗ್ಗೆ ಬಿಸಿ ನೀರು ಅಥವಾ ತಣ್ಣೀರಲ್ಲಿ ಈ ರೀತಿ ಒಂದು ಐಸ್ ಕ್ಯೂಬು ಅಥವಾ 2 ಐಸ್ ಕ್ಯೂಬನ್ನು ಹಾಕ್ಬಿಟ್ಟು ದಿನನಿತ್ಯ ಸೇವಿಸೋದ್ರಿಂದ ಕೂದಲು ಉದುರುವ ಸಮಸ್ಯೆ ತುಂಬ ಬೇಗ ಕಡಿಮೆ ಆಗುತ್ತೆ ಮತ್ತು ಕೂದಲು ತುಂಬ ರೀಗ್ರೋತ್ ಆಗುತ್ತೆ. ಬಿಳಿ ಕೂದಲು ಬೇಗ ಕಪ್ಪಾಗೋದು ಕೂಡ ಹೆಲ್ಪ್ ಮಾಡುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಮಾಡಿ, ಆದಷ್ಟು ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ.